ಆದ್ರೂ ಸಹಿತ ಯಾರೂ ನಿರ್ಣಯ ಮಾಡಿಲ್ಲ. ಅದು ಐತಿಹಾಸಿಕ ನಿರ್ಣಯ ಮೋದಿಯವರು ಮಾಡಿದ್ದು. 370 ಆರ್ಟಿಕಲ್ ತೆಗೆದ ಮ್ಯಾಗನು ಇಲ್ಲಿ ತನಕ ಶಾಂತಿ ಇತ್ತಲ್ಲ. ಈಗ ಯಾಕೆ ಹೇಳ್ತಾ ಇದ್ದೆ ಅಂದ್ರೆ ಹತಾಶೆ ಆಗ್ಯಾರ. ಕೊನೆಯದು ಪಾಕಿಸ್ತಾನಕ್ಕೆ ಏನಾಗಿದೆ, ಇನ್ನು ನಮ್ಮ ಭವಿಷ್ಯ ಇಲ್ಲ ಕಾಶ್ಮೀರನಾಗ. ಯಾಕಂದ್ರೆ ಡೆವಲಪ್ಮೆಂಟ್ ಸಿಕ್ಕಾಪಟ್ಟೆ ಮಾಡಿದ್ರು ಮೋದಿಯವರು. ಇನ್ನು ಎಂದೂ ಭಾರತದಿಂದ ಪಾಕಿಸ್ತಾನ ಏನು ಕಾಶ್ಮೀರ ವಾಪಸ್ ತಗೋದು ಆಗೋದಿಲ್ಲ ಅನ್ನೋದು ಭಯ. ಇನ್ನು ಕೆಲವೇ ದಿವಸಗಳಲ್ಲಿ ಬಲೂಚಿಸ್ತಾನ ಸಹಿತ ಭಾರತದ ಭಾಗ ಆಗ್ತದೆ, ಪಾಕಿಸ್ತಾನ 4 ಭಾಗ ಆಗ್ತದೆ ಅನ್ನೋಂಥ ಭಯ ಇವತ್ತು ಪಾಕಿಸ್ತಾನ ಬಂದಿದ್ದರಿಂದ ಇವತ್ತೇನಾರು ನಮ್ಮ ಸೈನಿಕರು ಗೌರವಯುತವಾಗಿ ಸ್ವಾಭಿಮಾನದಿಂದ ಕಾಶ್ಮೀರದಲ್ಲಿ ಸೇವೆ ಮಾಡ್ತಿರೋದು ನರೇಂದ್ರ ಮೋದಿ ಕಾರಣ.
ಸರ್, ಈಗ ಪುಲ್ವಾಮಾ ದಾಳಿ ಬಳಿಕ ಮತ್ತೊಂದು ದಾಳಿ ಆಗಿರ್ತಕ್ಕಂಥದ್ದು, ಇದು ಎಲ್ಲೋ ಒಂದ್ ಕಡೆ ಕೇಂದ್ರ ಸರ್ಕಾರದ ಭದ್ರತಾ ವೈಫಲ್ಯನ ಸರ್ ಇದು?
ನೋಡ್ರಿ, ಎಲ್ಲಾನು ಕಣ್ಣಿಟ್ಟು ಇಷ್ಟು 10 ವರ್ಷ ಏನೂ ಆಗಿಲ್ಲ. ಒಂದು ಘಟನೆ ದಿಂದ ನೀವು ಇಡೀ ಪೂರ್ತಿ ಭದ್ರತಾ ವೈಫಲ್ಯ ಅಲ್ಲಕ್ಕಾಗೋದಿಲ್ಲ. ಸಾಕಷ್ಟು ಅಲ್ಲಿ ನಮ್ಮ ಮಿಲ್ಟ್ರಿ ಆಗಲಿ ಪೊಲೀಸರಾಗಲಿ ಪ್ರಯತ್ನ ಮಾಡ್ತಿರ್ತಾರೆ. ಆದ್ರೆ ಅಲ್ಲಿಯೂ ಕೆಲವು ಮಂದಿ ಅವ್ರು ಇರ್ತಾರಲ್ಲ, ಪೊಲೀಸ್ ಡ್ರೆಸ್ನಲ್ಲೇ ಬಂದ್ಬಿಟ್ಟಾರೆ ಭಯೋತ್ಪಾದಕರು. ಗುರ್ತು ಹೆಂಗಾಗ್ಬೇಕು ರೀ? ಸಾಮಾನ್ಯ ಜನರಿಗೆ ಹೆಂಗೆ ಗುರ್ತಾಗಬೇಕು? ಪೊಲೀಸ್ ಡ್ರೆಸ್ನಲ್ಲಿ ಬಂದು ಗುಂಡು ಹಾಕಿದಾಗ ಮತ್ತು ಇದು ಭದ್ರತಾ ವೈಫಲ್ಯ ಅನ್ನೋಕ್ಕಿಂತ ಇಡೀ ವ್ಯವಸ್ಥೆ ಇವತ್ತು ನಾವು ಚುನಾವಣೆ ಇನ್ನೂ ಮಾಡಬಾರ್ದಾಗಿತ್ತು. ನಮ್ಮ ಸರ್ಕಾರದ ನಮ್ಮ ನರೇಂದ್ರ ಮೋದಿಯವ್ರ ನಿಲುವಿತ್ತು. ಅದು ಸುಪ್ರೀಂ ಕೋರ್ಟ್ ದಿನ ಎದ್ದು ಕೂಡ ಚುನಾವಣೆ ಮಾಡಿ ಚುನಾವಣೆ ಮಾಡಿ ಪ್ರಜಾತಂತ್ರ ಉಳಿಸಿ ಏನಾಯ್ತು ಇವತ್ತು? ಅದನ್ನು ಕೇಂದ್ರಾಡಳಿತ ಪ್ರದೇಶ ಮಾಡೋದು ಸಂಪೂರ್ಣ ಕಾಶ್ಮೀರ.
ಸರ್
ಯಾವ ಮುಖ್ಯಮಂತ್ರಿ ಬೇಡ, ಯಾವ ನನ್ನ ಮಗ ಬೇಡ ಅಲ್ಲಿ. ಈಗ ಹೆಂಗೆ ದಯು ದಮ್ಮನ್ನು ನಮ್ಮ ಏನು ವೀರ್ ಸಾವರ್ಕರ್ ಅವ್ರದ್ದು ಕಾರಾಗೃಹ ಆಗಿತ್ತಲ್ಲ, ಅದು ಯಾವುದು ಅಂಡಮಾನ್ ಏನು ಕೇಂದ್ರಾಡಳಿತ ಪ್ರದೇಶ ಅದಾವು. ಇವತ್ತೇನು ತ್ರಿವೇಂದ್ರಮ್ ಇದೆ, ಅದೇ ಮಾದರಿಯಲ್ಲಿ ಏನು ಇದು ಯಾವುದು ತಿರುಚಿ ಯಾವ್ದು ಅದು, ಅದಕ್ಕೆ ಹಂಗೆ ದಿಲ್ಲಿ ಇವೆಲ್ಲ ಕಂಟ್ರೋಲ್ ಯಾರ್ಯಾರ ಕೈಯಾಗಿರ್ಬೇಕಂದ್ರೆ ನೇರವಾಗಿ ಕೇಂದ್ರ ಸರ್ಕಾರದಿಂದ ಪೊಲೀಸರು ಇರಬೇಕು, ನೇರವಾಗಿ ಕೇಂದ್ರ ಸರ್ಕಾರದ ಮಿಲ್ಟ್ರಿ ಇರಬೇಕು. ಅಂದಾಗ ಈ ಅಂಥ ಇವ್ರನ್ನೆಲ್ಲ ನಾಶ ಮಾಡುತ್ತಾನೆ ಕೇಂದ್ರ ಆಡಳಿತ ಅವಶ್ಯ ಇದೆ. ಏನು ಕಾಶ್ಮೀರ ಪಂಡಿತರು ಇವತ್ತು ಹೊರಗೆ ಬಂದಾರಲ್ಲ, ಅವ್ರನ್ನೆಲ್ಲ ನೆಲೆ ಊರ್ಸಿದ ಮೇಲೆ ಚುನಾವಣೆ ಮಾಡಬೇಕಾಗಿತ್ತು.
ಸರ್, ಈಗ ಕೇಂದ್ರದಲ್ಲಿ 2 ವರ್ಷದಿಂದ ಸೇನಾ ನೇಮಕಾತಿ ಕೂಡ ಆಗಿಲ್ಲ.
ನೋಡಿ ಹಿಂಗೆ ಇದೆ. ಇದಕ್ಕೂ ತಕರಾರು ಅಗ್ನಿ ಯಾವುದದು ನಮ್ಮ ಅದಕ್ಕೆ ಅಯೋಗ್ಯ ನನ್ನ ಮಕ್ಕಳು ಏನು ಹೇಳಿದ್ರು? ಹಳ್ಳಿಯಾಗಿನ ನಮ್ಮ ಬಡ ಮಕ್ಕಳು ಅಗ್ನಿಪಥದಲ್ಲಿ ಹೋದರೆ 5 ವರ್ಷ ದೇಶ ಸೇವೆ ಮಾಡಿ ಅವರು ಸುಮಾರು 25-40 ಲಕ್ಷ ರೂಪಾಯಿ ಕೊಟ್ಟು ಅದನ್ನು ಮಾಡಿದ ನರೇಂದ್ರ ಮೋದಿಯವ್ರ ಉದ್ದೇಶ ಏನಪ್ಪ ಅಂದರೆ ಪ್ರತಿಯೊಂದು ಹಳ್ಳಿಯಲ್ಲಿ ಸೈನಿಕರು ತಯಾರಾಗಬೇಕು. ಇಸ್ರೇಲ್ದಲ್ಲಿ ಹೆಂಗೆ ಪ್ರತಿ ಮನ್ಯಾಗ ಹುಟ್ಟಿದ ಕೂಡಲೇ ಅವ ಇಸ್ರೇಲ್ ಮಿಲ್ಟ್ರಿ ಅವ ಟ್ರೈನಿಂಗ್ ಆಗಲೇಬೇಕು. ಅವ ಪ್ರಧಾನಮಂತ್ರಿ ಇರಲಿ ರಾಷ್ಟ್ರಪತಿ ಇರಲಿ, ಅವ 21 ವರ್ಷದ ತನಕ ಇಸ್ರೇಲದ ಏನೋ ಒಂದು ಮಿಲ್ಟ್ರಿಯಲ್ಲಿ ಕೆಲಸ ಮಾಡಬೇಕು.
ಹಂಗೆ ನರೇಂದ್ರ ಮೋದಿಯವರು ಅಗ್ನಿಪಥ ಮಾಡಿದ್ರು. ಅಗ್ನಿಪಥ ಮಾಡಿದ ಉದ್ದೇಶ ಏನಂದ್ರೆ, ಪ್ರತಿ ಹಳ್ಳಿಯಲ್ಲಿ ಒಂದು 100 100 ಮಂದಿ ಸೈನ್ಯದಲ್ಲಿ ಕೆಲಸ ಮಾಡಿ ಬಂದ್ರೆ ಇಂಥ ಸುಳ್ಳು ಮಕ್ಕಳು ಇವತ್ತು ಹಳ್ಳಿ ಒಳಗೂ ನಾಳೆ ದಂಗೆ ಹೇಳ್ತಾರೆ ಅವರು. ಎಲ್ಲಿ 50% ಮುಸ್ಲಿಮರ ಪಾಪ್ಯುಲೇಷನ್ ಆಗ್ತೈತೆ ಅಲ್ಲಿ ದಂಗೆ ಗ್ಯಾರಂಟಿ. ಅದನ್ನು ರಕ್ಷಣೆ ಮಾಡಬೇಕಾದ್ರೆ ಅಗ್ನಿಪಥ ಬೇಕು. ಅಗ್ನಿಪಥಕ್ಕೆ ಏನು ಮಾಡಿದ್ರು ಇವರು? ಕಾಂಗ್ರೆಸ್ಸು ಎಲ್ಲ ನಮ್ಮ ಜಾತ್ಯತೀತ ನಮ್ಮ ಮಕ್ಕಳು ಎಲ್ಲ ವಿರೋಧ ಮಾಡಿದ್ರು. ಆದರೆ ಇನ್ನಂತರೂ ಯಾರಿಗೂ ಕೇಳೋದಿಲ್ಲ. ನನಗೆ ವಿಶ್ವಾಸ ಇದೆ, ನರೇಂದ್ರ ಮೋದಿ ಏನು ಕ್ರಮ ತಗೋತಾರೆ. ಇದನ್ನು ಏನು 27 ಅಥವಾ 30 ಜನ ಏನು ಇವತ್ತು ನಮ್ಮ ಜನ ಹಿಂದೂಗಳು ಇವತ್ತು ಹತ್ಯೆ ಆಗಿದೆ ಅಲ್ಲ, ಈ ಹತ್ಯೆ ಸೇಡನ್ನು 270 ಜನರು ಭಯೋತ್ಪಾದನೆ ಕೊಲ್ಲೋದ್ರ ಮೂಲಕ ತೊಗೊಂಡೇ ತಗೋತಾರೆ. ಅಷ್ಟು ವಿಶ್ವಾಸ ನಮ್ಮ ಪ್ರಧಾನಮಂತ್ರಿಗಳ ಮೇಲೆ.
Okay sir, okay.